Hi friends, ಎಲ್ರಿಗೂ good morning, welcome to my channel. ಪ್ರೆಸೆಂಟಾಗಿ ನಾವು ಇವಾಗ Shivamogga Bus ನಿಲ್ದಾಣದಲ್ಲಿ ನೋಡಿ. ಮಾರ್ನಿಂಗ್ ಬಂದು 8 ಗಂಟೆ ಟೈಮ್ ಇವಾಗ. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಅರ್ಲಿ ಮಾರ್ನಿಂಗ್ 8 ಗಂಟೆ. Shivamogga Bus ನಿಲ್ದಾಣ ಈಗ ಒಳಗಡೆ ಎಂಟ್ರಿ ಕೊಡ್ತಾ ಇರೋದು ಬಸ್ ಸ್ಟ್ಯಾಂಡಿಂದ. ಫ್ರೆಂಡ್ಸ್, ಮುಂದೆ ಒಂದು ಗಾಡಿ ಬರ್ತಾ ಇದೆ ನೋಡಿ, ಅದು ಬಂದ್ಬಿಟ್ಟು Shivamogga PF office ನೋಡಿ. Shivamogga ಡಿಪೋ ಗಾಡಿ, ಸಿಟಿ ಗಾಡಿ ಹೋಗ್ತಾ ಇರೋದು Shivamogga PF office ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಗಾಡಿ, ಬೆಂಗಳೂರು 5th depot ಗಾಡಿ ಬಂದು ನಿಂತಿದೆ ಮುಂದೆ. ಬೆಂಗಳೂರು Shivamogga ಗಾಡಿ ಅಲ್ಲಿ ಏನು ಕಾಣಿಸ್ತಾ ಇದೆ ನೋಡಿ, ಅದು ವಯ ತುಮಕೂರು, ಗುಬ್ಬಿ, ತಿಪಟೂರು, ಅರಸೀಕೆರೆ, ಕಡೂರು, ಭದ್ರಾವತಿ, Shivamogga. ಬೆಂಗಳೂರು 5ನೇ ಡಿಪೋ ಗಾಡಿ ನೋಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು. ಆಮೇಲೆ ಇಲ್ಲಿ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಹರಿಹರ, Shivamogga ಹರಿಹರ ಗಾಡಿ ನೋಡಿ, ಹರಿಹರ ಡಿಪೋ ಗಾಡಿ. ಇವಾಗ 8 ಗಂಟೆ, Shivamogga ಹರಿಹರ ನೋಡಿ ಫ್ರೆಂಡ್ಸ್. ಇದು ಬೆಂಗಳೂರು Shivamogga ನೋಡಿ. ಇಲ್ಲೇ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ದಾವಣಗೆರೆ ಹುಣಸೂರು ಗಾಡಿ ನೋಡಿ ಫ್ರೆಂಡ್ಸ್. ದಾವಣಗೆರೆ ಹುಣಸೂರು 8 ಗಂಟೆ 5 ನಿಮಿಷ ಟೈಮಿಂಗ್ ಇದೆ. ದಾವಣಗೆರೆ, Shivamogga, ಮೈಸೂರು, ಹುಣಸೂರು, ಹುಣಸೂರು ಡಿಪೋ ಗಾಡಿ ನೋಡಿ. ಇದು ಬೆಂಗಳೂರು Shivamogga ಗಾಡಿ, ಇದು ಬೆಂಗಳೂರು 5th ಡಿಪೋನೇ, ಅದು ಬೆಂಗಳೂರು 5th depot, ಇದು ಬೆಂಗಳೂರು 5th depot ನೋಡಿ. 5ನೇ ಡಿಪೋ ಗಾಡಿಗಳು, ಬೆಂಗಳೂರು 5ನೇ ಡಿಪೋ ಗಾಡಿಗಳು ಎಷ್ಟು ಗಾಡಿ ಇದಾವೆ ಅಂದರೆ 4 ಗಾಡಿ ಇಲ್ಲೇ ನಿಂತಿದೆ ಬೆಂಗಳೂರು ನೋಡಿ. ಮತ್ತೊಂದು ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ, Shivamogga ಮೈಸೂರು HD ಕೋಟೆ ನೋಡಿ. Shivamogga Mysuru HD Kote via Shivamogga, Bhadravati, Kadur, Arsikere, Channapatna, Mysuru HD Kote. ಇಲ್ಲಿ ಸಾಗರ ಬೆಂಗಳೂರು, ಸಾಗರ ಡಿಪೋ ಗಾಡಿ ನೋಡಿ. ಸಾಗರ, Shivamogga, ಭದ್ರಾವತಿ, ಕಡೂರು, ಅರಸೀಕೆರೆ, ತಿಪಟೂರು, ಗುಬ್ಬಿ, ತುಮಕೂರು, ಬೆಂಗಳೂರು, ಸಾಗರ ಡಿಪೋ ನೋಡಿ. ಬೆಂಗಳೂರು ಸಾಗರ. ಇವಾಗ ಅಲ್ಲಿ ಮಾರ್ನಿಂಗ್ 8 ಗಂಟೆ 5 ನಿಮಿಷ ಟೈಮು, ಈ ಟೈಮಲ್ಲಿ ಹೋಗ್ತಾರೆ ಗಾಡಿ. ಇಲ್ಲಿ ನಮ್ಮ ಮುಂದೆ ಕಾಣಿಸ್ತಾ ಇರೋದು Shivamogga ಕೈಮರ ಅಂತ ನೋಡಿ, ಅಂದರೆ ಗ್ರಾಮಾಂತರ ಸಾರಿಗೆ ಬ್ಲ್ಯಾಕ್ ಬೋರ್ಡ್ ಗಾಡಿ. Shivamogga ಕೈಮರ, Shivamogga ಡಿಪೋ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು Shivamogga ಪಾರುಂ ಪುರದಾಳ, Shivamogga ಪುರದಾಳ ಸಿಟಿ ಗಾಡಿ Shivamogga ಡಿಪೋ, Shivamogga ಪುರದಾಳ.
ಚನ್ನಗಿರಿ, ದಾವಣಗೆರೆ, ವಾಲ್ಕೆ, Shivamogga ಚಿತ್ರದುರ್ಗ ನೋಡಿ ಗಾಡಿ. Shivamogga ಗಾಡಿ ಹೋಗ್ತಿದ್ದಾರೆ. Shivamogga ಚಿತ್ರದುರ್ಗ, Shivamogga ಡಿಪೋ. ಅದಾಗಿ ಇಲ್ಲಿ Shivamogga ಮಂಗಳೂರು ಮೂಡಿಗೆರೆ ಡಿಪೋ ಗಾಡಿ. Kadur, Chikkamagaluru, Mudigere, Ujire, BC road, Mangaluru. Shivamogga Mangaluru Mudigere depot, Chikkamagaluru ವಿಭಾಗ ಮೂಡಿಗೆರೆ ಡಿಪೋ, BS4 ಗಾಡಿ. ಇಲ್ಲಿ ಎರಡು ಗಾಡಿನೂ ಸಿಟಿ ಗಾಡಿ ನೋಡಿ. ಒಂದು Shivamogga ರುದ್ರಾಶ್ರಮ, ಇನ್ನೊಂದು Shivamogga GTTC college. ಆಮೇಲೆ ಇಲ್ಲಿ ನೋಡಿ ಮತ್ತೊಂದು ಗಾಡಿ ಇದೆ ಇಲ್ಲಿ ಬೆಂಗಳೂರು 5th depot. Total 5 ಗಾಡಿ ನೋಡಿ ಇಲ್ಲಿ ಬೆಂಗಳೂರು Shivamogga, ಬೆಂಗಳೂರು Shivamogga ಅಷ್ಟು ಗಾಡಿಗಳು. ಟೋಟಲ್ 5 ಗಾಡಿನೂ ಬೆಂಗಳೂರು Shivamogga ನೋಡಿ. ಅದು ಬೆಂಗಳೂರು 5ನೇ ಡಿಪೋನೇ, ಬೆಂಗಳೂರು ಕೇಂದ್ರೀಯ ವಿಭಾಗ 5th depot, 5 ಗಾಡಿ ಟೋಟಲ್. ಇಲ್ಲಿ ಪಾಂಡವಪುರ ಡಿಪೋ ಗಾಡಿ ಒಂದು ಅಶ್ವಮೇಧ ಗಾಡಿ ನಿಂತಿದೆ. ಇವಾಗ ಟೈಮ್ ಬಂದ್ಬಿಟ್ಟು 8:10 ಟೈಮು. ಈ ಟೈಮಲ್ಲಿ ಹೊಸಪೇಟೆ Shivamogga ಮೈಸೂರು ಗಾಡಿ ನೋಡಿ. ನೋಡಿ ಇಲ್ಲಿರೋ ಗಾಡಿ ಪಾಂಡವಪುರ ಡಿಪೋ ಗಾಡಿ, ಮೈಸೂರು ಮಂಡ್ಯ ವಿಭಾಗ ಪಾಂಡವಪುರ ಡಿಪೋ, ಹೊಸಪೇಟೆ Shivamogga ಮೈಸೂರು. ವಾಯ ಬಂದ್ಬಿಟ್ಟು ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಹೊನ್ನಹಳ್ಳಿ, Shivamogga, ಭದ್ರಾವತಿ, ಕಡೂರು, ಅರಸೀಕೆರೆ, ಚನ್ನಪಟ್ಟಣ, KR Pete, Mysuru. Pandavapura depot ಗಾಡಿ ಅಶ್ವಮೇಧ ಗಾಡಿ. ಇಲ್ಲಿ ಆನೇಕಲ್ Shivamogga ಬೆಂಗಳೂರು, ಸರ್ ಆನೇಕಲ್ ಬೆಂಗಳೂರು Shivamogga ಗಾಡಿ, ಆನೇಕಲ್ ಡಿಪೋ ಗಾಡಿ ನೋಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ಗಾಡಿ ನೋಡಿ, ಆನೇಕಲ್ ಬೆಂಗಳೂರು Shivamogga. ಮೋಸ್ಟ್ಲಿ ನೈಟ್ ಬಂದಿರೋ ಗಾಡಿ ಅನ್ಕೊತೀನಿ, ಅಥವಾ ಬಂದು ಆಟಿಂಗ್ ಆಗಿ ಇವಾಗ ಬೆಳಗ್ಗೆ ಹೋಗ್ತಾರೆ ಗಾಡಿ ಅನ್ಕೊಂತೀನಿ, ಗೊತ್ತಿಲ್ಲ. ಮೋಸ್ಟ್ಲಿ ಪಾಯಿಂಟಿಗೆ ಹಾಕಿದ್ರೆ ಗೊತ್ತಾಗುತ್ತೆ. ಆನೇಕಲ್ ಬೆಂಗಳೂರು, ತುಮಕೂರು, ತಿಪಟೂರು, ಅರಸೀಕೆರೆ, ಕಡೂರು, ಭದ್ರಾವತಿ, Shivamogga, ಆನೇಕಲ್ ಡಿಪೋ, ರಾಮನಗರ ವಿಭಾಗ ಆನೇಕಲ್ ಡಿಪೋ. ಫ್ರೆಂಡ್ಸ್, ಇದು ಒಂದು ಟಿ ಶೇಪಲ್ಲಿರೋ ಬಸ್ ಸ್ಟ್ಯಾಂಡ್ ಇದು. ನೋಡಿ ಇಲ್ಲಿ ಬರ್ತಾರೆ ಗಾಡಿ, ಅಶ್ವಮೇಧ ಗಾಡಿ, ಬೆಂಗಳೂರು ಹೊನ್ನಳ್ಳಿ ಬೆಂಗಳೂರು, ಹೊನ್ನಳ್ಳಿ ಬೆಂಗಳೂರು. ಫ್ರೆಂಡ್ಸ್, ಇಲ್ಲಿ ರಾಜಹಂಸ ಗಾಡಿ ಇದೆ ಮುಂದೆ. ಮೈಸೂರು ಬೆಂಗಳೂರು Shivamogga, ಮೈಸೂರು ಗ್ರಾಮಾಂತರ ವಿಭಾಗ ಥರ್ಡ್ ಡಿಪೋ ಗಾಡಿ ನೋಡಿ.
ಮುಂದೆ ಕಾಣಿಸ್ತಾ ಇರೋದು ಮೈಸೂರು ಗ್ರಾಮಾಂತರ ವಿಭಾಗ 3ನೇ ಘಟಕ, ಮೈಸೂರು ಬೆಂಗಳೂರು Shivamogga ರಾಜಹಂಸ ಗಾಡಿ. ಮೈಸೂರಿಂದ ಬೆಂಗಳೂರು ಬಂದು ಬೆಂಗಳೂರಿಂದ Shivamogga ಬರ್ತಾನೆ ರಾಜಹಂಸ ಗಾಡಿ. ಇದೇ ಥರನೇ ಇವ್ರದ್ದು ಒಂದು ವೋಲ್ವೋ ಗಾಡಿನೂ ಇದೆ ಮೈಸೂರು ಡಿಪೋ ಅವ್ರದ್ದು. ಸೇಮ್ ಅದೇ ಥರನೇ ಅವನು ಮೈಸೂರು ಬೆಂಗಳೂರು, ಬೆಂಗಳೂರಿಂದ Shivamogga ಬರುತ್ತೆ ಗಾಡಿ. ಮೋಸ್ಟ್ಲಿ ವೋಲ್ವೋ 8600 ಅಂದ್ಕೊತೀನಿ, ಅಂದರೆ ಸಿಂಗಲ್ ಎಕ್ಸೆಲ್ ಗಾಡಿ. ಅದು ಬೆಂಗಳೂರು ಬಂದ್ಬಿಟ್ಟು ಮಧ್ಯಾಹ್ನ 3 ಗಂಟೆಗೆ ಬಿಡುತ್ತೆ ಅದು. ಆಗ ಆ bus. ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಚಿತ್ರದುರ್ಗ ನೋಡಿ, ಚಿತ್ರದುರ್ಗ ಡಿಪೋ ಗಾಡಿ, ಚಿತ್ರದುರ್ಗ ಟು Shivamogga ಗಾಡಿ. ಇಲ್ಲಿ ನಿಂತಿರೋ ಗಾಡಿ ನಮ್ಮ ಮುಂದೆ ಏನಿದೆಯಲ್ಲ ಇದು ಗಾಡಿ ನೋಡಿ, ಈ ಗಾಡಿ ಚಿತ್ರದುರ್ಗ Shivamogga. ಓ, ಮತ್ತೊಂದು ಗಾಡಿ ಇದೆ ನೋಡಿ, ಎರಡು ಗಾಡಿನೂ ಚಿತ್ರದುರ್ಗ Shivamogga ಗಾಡಿನೇ ನೋಡಿ, ಎರಡಕ್ಕೆ ಎರಡು ನಿಂತಿರೋ ಗಾಡಿ, ಎರಡು ಚಿತ್ರದುರ್ಗ ಡಿಪೋನೇ. ಆಮೇಲೆ ಇಲ್ಲಿ ಏನು ಭದ್ರಾವತಿ, ಇದು ಭದ್ರಾವತಿ ಡಿಪೋ ಗಾಡಿ. ಇದು ಈ ಬಸ್ಸನ್ನು Shivamogga ಚಿತ್ರದುರ್ಗನ ಆಪ್ರೇಟ್ ಮಾಡುತ್ತೆ ನೋಡಿ. ವಯಾ ಬಂದ್ಬಿಟ್ಟು ಚನ್ನಗಿರಿ ಹೊಳಲ್ಕೆರೆ ಭದ್ರಾವತಿ ಡಿಪೋ. ಇಲ್ಲಿರೋದು ಭದ್ರಾವತಿ ಡಿಪೋ. ಬಟ್ ಮುಂದೆ ಈ ಬೋರ್ಡ್ ಇರುತ್ತೆ, ಹಿಂದೆ ಬೋರ್ಡ್ ಇಲ್ಲ, ಅದು ಯಾವುದಂತ ಗೊತ್ತಿಲ್ಲ. ಮುಂದೆ ಹೋಗೋದು ಬೇಡ, ಯಾಕಂದರೆ ಸೈಡಾಗಿ ಅವ್ರು ಊಟ ಮಾಡ್ತಾ ಇದ್ದಾರೆ. ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು Shivamogga ರಾಣೆಬೆನ್ನೂರು ವಯಾ ಶಿಕಾರಿಪುರ ನೋಡಿ, ಶಿಕಾರಿಪುರ ಡಿಪೋದಿಂದ ಆಪ್ರೇಟ್ ಆಗ್ತಾ ಇರೋದು. Shivamogga ರಾಣೆಬೆನ್ನೂರು ವಯಾ ಬಂದ್ಬಿಟ್ಟು ಶಿಕಾರಿಪುರ, ಮಾಸೂರು, ರಟ್ಟಿಹಳ್ಳಿ, ರಾಣೆಬೆನ್ನೂರು, ಶಿಕಾರಿಪುರ ಡಿಪೋದಿಂದ ಆಪ್ರೇಟ್ ಆಗ್ತದೆ ಗಾಡಿ. ಇವಾಗ 8:15 ಟೈಮ್ ನೋಡಿ. ಇಲ್ಲಿ ಬಂದ್ಬಿಟ್ಟು ಇದು ಅಶ್ವಮೇಧ ಗಾಡಿ, Shivamogga ಬೆಂಗಳೂರು, ಹೊನ್ನಳ್ಳಿ Shivamogga ನೋಡಿ ಇಲ್ಲಿ ಹೋಗ್ತಾರೆ. ಬ್ಲ್ಯಾಕ್ ಬೋರ್ಡ್ ಗಾಡಿ, ಹೊನ್ನಳ್ಳಿ ಡಿಪೋ, ಹೊನ್ನಳ್ಳಿ Shivamogga.
ಹೆಚ್ಚಿನ ಮಾಹಿತಿಗಾಗಿ ಸಮುದಾಯ ಆರೋಗ್ಯ ಅಧಿಕಾರಿ, ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿ, ಆರೋಗ್ಯ ನಿರೀಕ್ಷಣಾಧಿಕಾರಿ ಅಥವಾ ನಿಮ್ಮ ಆಶಾ ಕಾರ್ಯಕರ್ತೆಯರನ್ನು ಸಂಪರ್ಕಿಸಿ.
ಅಶ್ವಮೇಧ ಕ್ಲಾಸಿಕ್ ಗಾಡಿ, Shivamogga depot, Shivamogga Bengaluru via
ಪ್ರಕಟಣೆ: ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
Arsikere ನೋಡಿ, Shivamogga depot, Shivamogga Bengaluru. Bengaluru point ಆ ಕಡೆ ಇದೆ, ಈ ಕಡೆ ಯಾಕೆ ನಿಲ್ಲಿಸಿದಾನೆ ಗೊತ್ತಿಲ್ಲ. ಜನನೂ ಹತ್ತಿದ್ದಾರೆ, ಕನ್ಫ್ಯೂಸ್ ಆಗಿ ಅದು ಈ ಸ್ಕ್ರೀನಲ್ಲಿ ಬೋರ್ಡ್ ಬರಲ್ಲ ಅಂತ ನಿಂತ್ಕೊಂಡಿದ್ದೆ.
ಇಲ್ಲ ನೋಡಿ Shivamogga ಸಾಗರ, ಸಾಗರ ಡಿಪೋ ಗಾಡಿ, Shivamogga ಸಾಗರ ವಯ ಬಂದ್ಬಿಟ್ಟು ಐನೂರು, ಕುನ್ಸಿ, ಅನಂತಪುರ, ಅನಂತಪುರ, ಸಾಗರ, ಸಾಗರ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ. ಮಾರ್ನಿಂಗ್ 8 ಗಂಟೆಯಿಂದ ಲಾಗ್ ಮಾಡ್ತಾ ಇರೋದು ಇವಾಗ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದೆ, Shivamogga ಶಿಕಾರಿಪುರ ಡಿಪೋ ಗಾಡಿ. ಅದು Shivamogga ಹಾನಗಲ್ ನೋಡಿ, Shivamogga ಹಾನಗಲ್ ಶಿಕಾರಿಪುರ ಡಿಪೋದಿಂದ ಆಪರೇಟ್ ಆಗುತ್ತೆ ಗಾಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ, Shivamogga ಹಾನಗಲ್ ವಯಾ ಶಿಕಾರಿಪುರ, ಶಿರಾಳಕೊಪ್ಪ, ಆನವಟ್ಟಿ, ಹಾನಗಲ್. Shivamogga ಡಿಪೋ ನೋಡಿ, ಶಿಕಾರಿಪುರ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ. ಅರ್ಲಿ ಮಾರ್ನಿಂಗ್ ನಾವು ಈಗ ಲಾಗ್ ಮಾಡ್ತಾರೆ ಅದು.
ಚಾಲಕರೊಂದಿಗೆ ಸಂಭಾಷಣೆ ಮಾಡಬಾರದು. ವಾಹನವು ಬಸ್ ನಿಲ್ದಾಣದಲ್ಲಿ ನಿಂತ ನಂತರ ಇಳಿಯುವುದು.
ಫ್ರೆಂಡ್ಸ್ ಇಲ್ಲಿ ನೋಡಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು ಇವಾಗ ಜಸ್ಟ್ ಬಂದು 8:20 ಟೈಮ್ ಇವಾಗ. ಈ ಟೈಮಲ್ಲಿ ಮೂವ್ ಆಗ್ತಾ ಇರೋದು ತೀರ್ಥಹಳ್ಳಿ ಮುಳುಬಾಗಿಲು ಗಾಡಿ ನೋಡಿ. ವಯ ಬಂದ್ಬಿಟ್ಟು ತೀರ್ಥಹಳ್ಳಿ, Shivamogga, ಕಡೂರು, ಅರಸೀಕೆರೆ, ಬೆಂಗಳೂರು, ಕೋಲಾರ, ಮುಳುಬಾಗಿಲು ನೋಡಿ. ಇವಾಗ 8:20 ಟೈಮು ಮುಳುಬಾಗಿಲು ಡಿಪೋ ಗಾಡಿ ನೋಡಿ, ಕೋಲಾರ ವಿಭಾಗ ಮುಳುಬಾಗಿಲು ಡಿಪೋ ಗಾಡಿ, S4 ಗಾಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು Shivamogga ಚಿತ್ರದುರ್ಗ ಬೆಂಗಳೂರು ಗಾಡಿ ನೋಡಿ ಹೋಗ್ತಾರೆ ಗಾಡಿ, Shivamogga ಚಿತ್ರದುರ್ಗ ಬೆಂಗಳೂರು. ಆಮೇಲೆ ಇಲ್ಲಿ ಆಗ್ತದೆ ಇವು ಹೊನ್ನಳ್ಳಿ ಡಿಪೋ ಗಾಡಿ ನೋಡಿ, ಇವಾಗ ಆಗ್ತಾ ಇರೋದು ಹೊನ್ನಳ್ಳಿ ಬೆಂಗಳೂರು ಗಾಡಿ, ಹೊನ್ನಳ್ಳಿ Shivamogga, ಕಡೂರು, ಅರಸೀಕೆರೆ, ಪುತ್ತೂರು, ತುಮಕೂರು, ಬೆಂಗಳೂರು ಗಾಡಿ. ಇವು ಹೊನ್ನಳ್ಳಿ ಬೆಂಗಳೂರು ಗಾಡಿ ಇವಾಗ 8:20 ಟೈಮು ಈ ಪಾಯಿಂಟಿಗೆ ಆಗ್ತದೆ. ಆ ಗಾಡಿ ಅಂದರೆ ಈಗ ಉಂಟು ತೀರ್ಥಹಳ್ಳಿ ಗಾಡಿ ಹೋಗ್ತಾಯಿದ್ದಲ್ಲ, ತೀರ್ಥಹಳ್ಳಿ ಗಾಡಿ ಹೋಗಿ ಅದ್ರ ಬಂದು ಈ ಗಾಡಿ ಆಗ್ತಾ ಇರೋದು ನೋಡಿ ಗಾಡಿ. ಹೊನ್ನಳ್ಳಿ Shivamogga ವಿಭಾಗ ಹೊನ್ನಳ್ಳಿ ಡಿಪೋ ಗಾಡಿ. ಫ್ರೆಂಡ್ಸ್ ಇಷ್ಟು ಗಾಡಿ ಇಲ್ಲೇನು ಮುಂದೆ ಕಾಣಿಸ್ತಿದೆಯಲ್ಲ ಅಷ್ಟಕ್ಕಷ್ಟು ಗಾಡಿ ಇದೆ. ಬೆಂಗಳೂರು 5ನೇ ಡಿಪೋ ಗಾಡಿ ನೋಡಿ, ಬೆಂಗಳೂರು Shivamogga ಗಾಡಿನ ಅಲ್ಲಿ 4 ಗಾಡಿ ಇದೆ, ಅಲ್ಲೊಂದು ಗಾಡಿ ಇದೆ, ಟೋಟಲ್ 5 ಗಾಡಿ ಬೆಂಗಳೂರು Shivamogga ಗಾಡಿ ನೋಡಿ. ಅಷ್ಟು ಬೆಂಗಳೂರು 5ನೇ ಡಿಪೋ ಗಾಡಿನೇ ಅಷ್ಟಕ್ಕಷ್ಟು ಟೋಟಲ್ 5 ಗಾಡಿ ನಿಂತಿದೆ. ಇಲ್ಲಿ ನೋಡಿ ಹೆಡವಾಲು Shivamogga, Shivamogga ಡಿಪೋ ಗಾಡಿ, ಸಿಟಿ ಗಾಡಿ ನೋಡಿ, ಹೆಡವಾಲು Shivamogga ಗಾಡಿ ಹೋಗ್ತಾ ಇರೋದು. ನೆಕ್ಸ್ಟ್ ನೋಡಿ ಇಲ್ಲೊಂದು ಗಾಡಿ ಇದೆ, ಇವು ಜಸ್ಟ್ ಬಂತು ಗಾಡಿ ಇವಾಗ. ಬೆಂಗಳೂರು ಭದ್ರಾವತಿ Shivamogga ಗಾಡಿ ನೋಡಿ. ವಯ ಬಂದ್ಬಿಟ್ಟು ತುಮಕೂರು, ಅರಸೀಕೆರೆ, ಕಡೂರು, Shivamogga, ಬೆಂಗಳೂರು ಭದ್ರಾವತಿ Shivamogga, ಭದ್ರಾವತಿ ಡಿಪೋ ಗಾಡಿ ನೋಡಿ, ಬೆಂಗಳೂರು ಭದ್ರಾವತಿ. ಇವಾಗ ಬೋರ್ಡ್ ಚೇಂಜ್ ಮಾಡಿ ಹಾಕ್ತಾರೆ ನೋಡಿ, ರಿಟರ್ನ್ ಬೆಂಗಳೂರು ಹೋಗುತ್ತೆ ಗಾಡಿ ಇವಾಗ. ಅದಾಗಿ ಇಲ್ಲಿ ಬಂದಿರೋ ಬಂದ್ಬಿಟ್ಟು ಕಮ್ಮರಡಿಗೆ ಮಾಲೂರು ಗಾಡಿ ಬಂತು ನೋಡಿ ಇವಾಗ.
Kammaradi Malur ಗಾಡಿ, Kammaradi Shivamogga, Thirthahalli, Bengaluru, KR Puram, Hosakote, Malur. Ashwamedha classic ಗಾಡಿ ನೋಡಿ, ಕಮ್ಮರಡಿ ಮಾಲೂರು. ಆಮೇಲೆ ಇದು ನೋಡಿ Shivamogga Bus ನಿಲ್ದಾಣ ಸಿದ್ಲಿಪುರ ಹೋಗ್ತದೆ, ಗ್ರಾಮಾಂತರ ಸಾರಿಗೆ ಸಿದ್ಲಿಪುರ. ಫ್ರೆಂಡ್ಸ್ ನೋಡಿ ಇವಾಗ 8:25 ಟೈಮು. ಚಿತ್ರದುರ್ಗ Shivamogga ನೋಡಿ ಭದ್ರಾವತಿ ಡಿಪೋ ಗಾಡಿ ಆಪರೇಟ್ ಮಾಡ್ತಾ ಇದೆ. ವಾಯ ಬಂದ್ಬಿಟ್ಟು ಹೊಳಲ್ಕೆರೆ ಚನ್ನಗಿರಿ Shivamogga, ಚಿತ್ರದುರ್ಗ Shivamogga ಗಾಡಿ. ಅದಾಗಿಂದ ಈ ಕಡೆ ಹಿಂದೆ ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಗಜೇಂದ್ರಗಡ ಡಿಪೋದ ಒಂದು B6 ಗಾಡಿ ನಿಂತಿದೆ ನೋಡಿ, ಯಾವ್ದಂತ ಗೊತ್ತಿಲ್ಲ. ಮತ್ತು ಚಿಕ್ಕಮಗಳೂರು ಗಜೇಂದ್ರಗಡ ನೋಡಿ, ಚಿಕ್ಕಮಗಳೂರು ಗಜೇಂದ್ರಗಡ. ಇವಾಗ 8:25 ಟೈಮು. ಚಿಕ್ಕಮಗಳೂರು, ಕಡೂರು, ಭದ್ರಾವತಿ, Shivamogga, ಹೊನ್ನಳ್ಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಸವಣೂರು, ಲಕ್ಷ್ಮೇಶ್ವರ, ಗದಗ, ಗಜೇಂದ್ರಗಡ. ಗಜೇಂದ್ರಗಡ ಡಿಪೋ ನೋಡಿ ಗಾಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಇವಾಗ ಜಸ್ಟ್ ಬಂದಿದೆ ಗಾಡಿ Shivamogga ಹೊಸಪೇಟೆ ವಯ ಹರಿಹರ, ಹೊನ್ನಳ್ಳಿ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ ಗಾಡಿ ನೋಡಿ. Shivamogga ಡಿಪೋ ಗಾಡಿ ಇಲ್ಲಿ ಬಂದಿರೋ ಗಾಡಿ ಇವಾಗ ಬಂದಿದೆ ಜಸ್ಟ್ Shivamogga ಡಿಪೋ ನೋಡಿ, Shivamogga, Harihara, Hosapete. Okay friends, bye ಎಲ್ರಿಗೂ. Have A nice day ಅಂತ ಹೇಳ್ತಾ ನಾನು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನಮ್ಮ ಮುಂದಿನ ವೀಡಿಯೋದಲ್ಲಿ ಸಿಗೋಣ.